ಪ್ರಿಯ ವೀಕ್ಷಕರೇ ನಮಸ್ಕಾರ. ಹರಿಹರದ ಹರಪನಹಳ್ಳಿ ರಸ್ತೆಯಲ್ಲಿರುವಂಥ ಜ್ಯೋತಿರ್ವಿಜ್ಞಾನ ಅಂದರೆ ಅನಂತಜೀತ್ ಜ್ಯೋತಿರ್ವಿಜ್ಞಾನ ಕೇಂದ್ರ, ಈ ಕೇಂದ್ರದವರು ಆಗಸ್ಟ್ 15ರಂದು ದಾವಣಗೆರೆಯಲ್ಲಿ ಮಾತೃದೇವೋಭವ ಎನ್ನುವಂಥ ಕಾರ್ಯಕ್ರಮ ಹಮ್ಮಿಕೊಂಡಿದ್ದಾರೆ. ಈಗಾಗಲೇ ವಾಹಿನಿಗಳಲ್ಲಿ ತಾವೆಲ್ಲ ನೋಡ್ತಾ ಇದ್ರಿ. ಈ ಕುರಿತು ಆ ಕಾರ್ಯಕ್ರಮದ ಹಿನ್ನೆಲೆಯನ್ನು, ಮಾತೃದೇವೋಭವ ಎನ್ನುವಂಥ ಕಾರ್ಯಕ್ರಮದ ಹಿನ್ನೆಲೆಯನ್ನು, ಅದರ ಒಳನೋಟ ಏನು, ಗುರೂಜಿ ಇದ್ದಾರೆ, ನಾವು ತಿಳಿದುಕೊಳ್ಳೋಣ ಬನ್ನಿ.
ನಮಸ್ಕಾರ.
ಪ್ರಿಯ ವೀಕ್ಷಕರೇ ನಮಸ್ಕಾರ. ಹರಿಹರ ನಗರದ ಹರಪನಹಳ್ಳಿ ರಸ್ತೆಗೆ ಹೊಂದಿಕೊಂಡಿರುವಂಥ ಹಂಸಾರ್ ಕಾಂಪೌಂಡ್ ಅಂತ ಇದೆ, ಪಕ್ಕದಲ್ಲಿ ಒಂದು ಕಟ್ಟಡ ಇದೆ, ಅನಂತಜೀತ್ ಜ್ಯೋತಿರ್ವಿಜ್ಞಾನ ಕೇಂದ್ರ ಅಂತ. ಕಳೆದ 2-3 ವರ್ಷಗಳಿಂದ ನಾಡಿನಾದ್ಯಂತ ವಿಶೇಷ ತರಗತಿಗಳನ್ನು, ವಿಚಾರ ಸಂಕಿರಣವನ್ನು ಹಮ್ಮಿಕೊಂಡು ಬಂದಿದ್ದಾರೆ. ಆ ಹಿನ್ನೆಲೆಯಲ್ಲಿ ಮಾತೃದೇವೋಭವ ಎನ್ನುವಂಥ ಹೆಸರಿನ ಅಡಿಯಲ್ಲಿ ಒಂದು ವಿಶೇಷ ಕಾರ್ಯಕ್ರಮ ಹಮ್ಮಿಕೊಂಡಿರೋದನ್ನು ನಾವು ನಕ್ಷತ್ರ ವಾಹಿನಿಯಲ್ಲಿ ವೀಕ್ಷಿಸಿದವಲ್ವ. ಈಗ ಆ ಕುರಿತು ಗುರೂಜಿ ಇದ್ದಾರೆ, ಎಲ್ಲ ಮಾಹಿತಿಗಳನ್ನು ನಾವು ತಿಳಿದುಕೊಳ್ಳೋಣ ಬನ್ನಿ. ನಮಸ್ಕಾರ ಗುರೂಜಿ, ನಮ್ಮ ವೀಕ್ಷಕರಿಗೆ ತಮ್ಮ ಪರಿಚಯ ಮಾಡಿಕೊಡಿ ಸರ್.
ನಮಸ್ತೆ ಗುರು ಬಸವ. ಖಂಡಿತ ಗುರು ಬಸವರಾಜರೇ, ನಕ್ಷತ್ರ ಟಿವಿಯ ಎಲ್ಲ ವೀಕ್ಷಕರಿಗೂ ನನ್ನ ಅನಂತ ಪ್ರಣಾಮಗಳು. ನನ್ನ ಮೂಲ ಹೆಸರು ಸ್ಥಾನ ಬಂದುಬಿಟ್ಟು ಹರಿಹರ. ಹರಿಹರದಲ್ಲಿ ನನ್ನ ಜನ್ಮ ಆಗಿದ್ದು, ಇಲ್ಲೇ ಶಿಕ್ಷಣ ಎಲ್ಲ ಮುಂದುವರೆದಿದ್ದು. ಕಳೆದ 30 ವರ್ಷದಿಂದ ನನಗೆ ಜ್ಯೋತಿಷದಲ್ಲಿ ಆಸಕ್ತಿ ಬಂದಾಗಿಂದ ಜ್ಯೋತಿಷದ ಬಗ್ಗೆ ಸಾಕಷ್ಟು ವಿಷಯಗಳ ಬಗ್ಗೆ ನಾನು ಅಧ್ಯಯನ ಮಾಡಿ ಹಲವಾರು ಗುರುಗಳಿಂದ ಇದ್ರ ಬಗ್ಗೆ ಚರ್ಚೆಗಳನ್ನು ನಡೆಸ್ಕೊಂಡು ಅವರಿಂದ ಮಾರ್ಗದರ್ಶನದಲ್ಲಿ ಈ ಜ್ಯೋತಿಷ್ಯ ಅನ್ನೋ ವಿಷಯ ಪ್ರತಿಯೊಂದು ಜನರಿಗೆ ಮುಟ್ಟಬೇಕು, ಯಾವುದೇ ವರ್ಗದ ಒಂದು ಜನರು ಸೀಮಿತ ಇಲ್ಲದೆ ಅಥವಾ ಯಾವುದೇ ಜಾತಿ ಭೇದ ಯಾವುದೂ ಇಲ್ಲದೆ ಎಲ್ಲ ಜನರಿಗೂ ಇದು ತಲುಪಬೇಕನ್ನೋ ಒಂದು ನನ್ನ ಗುರುವಿನ ಆದೇಶದ ಮೇಲೆ 2021ರಲ್ಲಿ ಶ್ರೀ ಅನಂತಜೀತ್ ಜ್ಯೋತಿರ್ ಕೇಂದ್ರ ಅಂತ ಪ್ರಾರಂಭ ಮಾಡಿದ್ದೇವೆ. ಅಲ್ಲಿನಿಂದ ಇಲ್ಲಿವರೆಗೂ ಸತತವಾಗಿ ನಾವು ಸುಮಾರು ಒಂದು 17 ಬ್ಯಾಚಸ್ಗಳನ್ನು ಮಾಡ್ಕೊಂಡು ಬಂದಿದ್ದೀವಿ, ಕ್ಲಾಸಸ್ಗಳನ್ನು ನಾವು ಮಾಡ್ಕೊಂಡು ಬಂದಿದ್ದೀವಿ. ಪ್ರತಿಯೊಂದು ಬೇರೆ ಬೇರೆ ವಿಷಯದಲ್ಲಿರುತ್ತೆ. ಈ ಸರಿ ಇದನ್ನು ಸ್ವಲ್ಪ ಒಂದು ದೊಡ್ಡ ಮಟ್ಟದಲ್ಲಿ ಮಾಡಬೇಕು ಅಂತ ಹೇಳಿ ಮಾತೃದೇವೋಭವ ಅನ್ನೋ ಒಂದು ಅಂಕಿತ ನಾಮದಲ್ಲಿ ಇದನ್ನು ದಾವಣಗೆರೆಯಲ್ಲಿ ಇದೇ ತಿಂಗಳು ಆಗಸ್ಟ್ 15 ಗುರುವಾರದಂದು ನಾವು ಕಾರ್ಯಾಗಾರವನ್ನು ಹಮ್ಮಿಕೊಂಡಿದ್ದೇವೆ.
ಸರ್, ತಾವು ಈಗ ತಾನೇ ಹೇಳಿದರು ಒಂದು ವಿಶೇಷ ಕಾರ್ಯಾಗಾರ ಹಮ್ಮಿಕೊಂಡಿದ್ದು ಅಂತ, ಮಾತೃದೇವೋಭವ, ಅದನ್ನೇ ಯಾಕೆ ನೀವು ಆಯ್ಕೆ ಮಾಡಿಕೊಂಡ್ರಿ?
ಮಾತೃದೇವೋಭವ ಸುಖ ಸಮೃದ್ಧ ಸಂಸಾರಕ್ಕೆ ಇದು ಒಂದು ವಿಚಾರ ಸಂಕಿರಣ. ಇಲ್ಲಿ ಮಾತೃದೇವೋಭವ ಅನ್ನೋ ಒಂದು ನಾವು ಟೈಟಲ್ ಅಥವಾ ಒಂದು ನಾಮ ತಗೊಂಡ ಕಾರಣ ಏನು ಅಂತಂದರೆ, ನಮ್ಮಲ್ಲಿ ಒಂದು ಹಳೆ ಗಾದೆ ಇದೆ, ಹೆಣ್ಣೊಂದು ಕಲಿತರೆ ಶಾಲೆ ಒಂದು ತೆರೆದಂತೆ ಅಂತ. ಅಂದರೆ ಒಂದು ಹೆಣ್ಣು ಕಲಿತರೆ ಮನೆಯಲ್ಲಿ ಇರ್ತಕ್ಕಂಥ ಎಲ್ಲರೂ ಶಿಕ್ಷಿತರಾಗ್ತಾರೆ, ಒಳ್ಳೆಯ ಸಂಸ್ಕಾರವಂತರಾಗ್ತಾರೆ, ಮನೆಯಲ್ಲಿ ಆಚಾರ ವಿಚಾರಗಳು ಸರಿಯಾಗಿ ನಡೆಯುತ್ತೆ ಅನ್ನೋ ಒಂದು ವಿಷಯದ ಮೇಲೆ ನಾವು ಮಾತೆಯರು ಏನಿದ್ದಾರೆ ಮನೆಯಲ್ಲಿ ಅವರಂತೂ ಇದ್ದೇ ಇರ್ತಾರೆ. ಗೃಹಸ್ಥರು ಪರವಾಗಿಲ್ಲ, ಆದರೂ ಈ ಹೊರಗೆ ಕೆಲಸಕ್ಕೆ ಹೋಗೋರಾದ್ರೂ ಮನೆಯ ಎಲ್ಲ ಕಾರ್ಯಗಳನ್ನು ನಿರ್ವಹಿಸ್ತಕ್ಕಂಥದ್ದು, ಮನೆಯಲ್ಲಿರ್ತಕ್ಕಂಥ ಎಲ್ಲ ಸದಸ್ಯರ ಕಾಳಜಿ ಮಾಡ್ತಕ್ಕಂಥದ್ದು ಮಾತೆಯರೇ. ಹಾಗಾಗಿ ನಾವು ಇದಕ್ಕೆ ಮಾತೃದೇವೋಭವ ಅಂತ ವಿಷಯ ಅಂಕಿತನಾಮ ಕೊಟ್ಟಿದೆ.
ಒಂದರ್ಥದಲ್ಲಿ ತಾವು ಕೊಟ್ಟಂಥ ಹೆಸರು ಭಾಳ ಸೂಕ್ತ ಅನಿಸುತ್ತೆ. ತ್ವಮೇವ ಮಾತಾಚ ತ್ವಮೇವ ಪಿತಾಚ ಅನ್ನುವಂಥ ಹಿನ್ನೆಲೆಯಲ್ಲಿ ಮೊದಲು ಗುರು ಮಾತೆ ಅನ್ನುವಂಥ ಅರ್ಥದಲ್ಲಿ. ಸೊ ತಾವೇನು ಕಾರ್ಯಕ್ರಮವನ್ನು ಅದು ಕಾರ್ಯಾಗಾರ ಹಮ್ಮಿಕೊಂಡಿದ್ರಲ್ಲ, ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ರೆ ಏನು ಪ್ರಯೋಜನ ಸಿಗುತ್ತೆ?
ಮೊದಲಿಗೆ ನಿಮಗೆ ಹೇಳಿದಾಗೆ ಇದು ಮಾತೆಯರಿಗೆ ಇದೆ. ಸೊ ಇದರಲ್ಲಿ ನನ್ನ ಮೇನ ಉದ್ದೇಶ ಏನು ಅಂತಂದರೆ, ಹೆಣ್ಣು ಒಂದು ಕಲಿತರೆ ಶಾಲೆ ಒಂದು ತೆರೆದಂತೆ ಮನೆಯಲ್ಲಿ ಇರ್ತಕ್ಕಂಥ ಪ್ರತಿಯೊಂದು ಮಾತೆಯರು ನಮ್ಮ ಸಂಸ್ಕೃತಿ, ನಮ್ಮ ಆಚಾರ ವಿಚಾರಗಳು ಹಾಗೂ ಏನು ಪದ್ಧತಿಗಳಿದೆ, ಅದರ ಹಿನ್ನೆಲೆ ಏನು, ಇದನ್ನು ಒಂದು ತಿಳ್ಕೊಂಡಾಗ ಮನೆಯಲ್ಲಿರ್ತಕ್ಕಂಥ ಪ್ರತಿಯೊಂದು ಮಕ್ಕಳಲ್ಲಿ ಒಂದು ಸಂಸ್ಕಾರ ಅನ್ನೋದು ಬೆಳೆಯುತ್ತೆ, ಒಂದು ಆಚಾರ ವಿಚಾರ ಅನ್ನೋ ಒಂದು ವಿಷಯ ಬೆಳೆಯುತ್ತೆ. ಹೆಣ್ಣಿನ ಒಂದು ಜ್ಞಾನಾರ್ಜನೆಯಿಂದ ಪ್ರತಿ ಮನೆಯಲ್ಲೂ ಒಂದು ಸುಖ ಸಮೃದ್ಧಿ ಕಾಣಲಿಕ್ಕೆ ಒಂದು ಸಹಾಯ ಆಗುತ್ತೆ. ಈ ವಿಷಯದಲ್ಲಿ ಇನ್ನೂ ನಾನು ಹಲವಾರು ಇದರಲ್ಲಿ ಕೆಲವೊಂದು ಸಬ್ಜೆಕ್ಟ್ಗಳು ತಗೊಂಡಿದ್ದೀನಿ.
ಗುರುಜಿ, ಮಾತೃದೇವೋಭವ ಕಾರ್ಯಾಗಾರದ ಬಗ್ಗೆ ಹೇಳಿದ್ರಿ, ಅವರಿಗೆ ಯಾವ್ಯಾವ ವಿಷಯಗಳನ್ನು ನೀವು ತಿಳಿಸಿಕೊಡ್ತೀರಿ?
ಖಂಡಿತ. ಈ ವಿಚಾರ ಸಂಕಿರಣ ಅಥವಾ ಕಾರ್ಯಾಗಾರ ಪ್ರತಿಯೊಂದು ಸಾಮಾನ್ಯ ಜನರಿಗೆ, ಮಾತೆಯರಿಗೆ, ಇದರಿಗೆ ಯಾವುದೇ ಜ್ಯೋತಿಷದ ಹಿನ್ನೆಲೆ ಬೇಕಂತ ಅವಶ್ಯಕತೆ ಇಲ್ಲ. ಗೃಹಸ್ಥರಾಗಿರ್ತಕ್ಕಂಥ ಪ್ರತಿಯೊಂದು ಹೆಣ್ಣು ಮಕ್ಕಳಾಗಿರ್ಬೋದು ಅಥವಾ ಕನ್ಯೆಯರಾಗಿರ್ಬೋದು, ವಯೋಮಿತಿ 16 ವರ್ಷದ ಮೇಲಾದ ಇರ್ತಕ್ಕಂಥ ಪ್ರತಿಯೊಂದು ಈ ಕಾರ್ಯಾಗಾರದಲ್ಲಿ ಭಾಗಿಸ್ಬೋದು. ಈ ಕಾರ್ಯಾಗಾರದಲ್ಲಿ ನಾನು ಕೆಲವೊಂದು ವಿಷಯ ಬಗ್ಗೆ ಚರ್ಚೆ ಮಾಡ್ತೀನಿ. ಪ್ರಮುಖವಾಗಿ ಒಂದು ಸ್ತ್ರೀ ಶಕ್ತಿ ಬಗ್ಗೆ ಇರುತ್ತೆ. ಹೆಣ್ಣಿನ ಶಕ್ತಿ ಏನಿದೆ, ಹೆಣ್ಣು ಅಂದರೆ ಏನು, ಹೆಣ್ಣಿನಲ್ಲಿ ಏನು ಬಲ ಇದೆ ಅನ್ನೋದು ಒಂದು ವಿಷಯವಾಗಿ ಸ್ತ್ರೀ ಶಕ್ತಿ ಅನ್ನೋ ಒಂದು ಟಾಪಿಕ್ಕು. ಅದರ ನಂತರ ಅಷ್ಟಲಕ್ಷ್ಮಿ. ಅಷ್ಟಲಕ್ಷ್ಮಿ ಅಂತಂದಾಗ ನಾವು ಧನಲಕ್ಷ್ಮಿ, ಸಂತಾನಲಕ್ಷ್ಮಿ, ಭಾಗ್ಯಲಕ್ಷ್ಮಿ, ಈ ರೀತಿ ಅಷ್ಟಲಕ್ಷ್ಮಿಗಳು ಬರುತ್ತೆ. ಆ ಅಷ್ಟಲಕ್ಷ್ಮಿಗಳ ಬಗ್ಗೆ ವಿವರವಾಗಿ ಚರ್ಚೆಗಳು ನಡೆಯುತ್ತೆ. ಈ ವಿಷಯದಲ್ಲಿ ಧನಪ್ರಾಪ್ತಿ. ಸೊ ಏನಾಗುತ್ತೆ, ಇವತ್ತಿನ ಕಾಲದಲ್ಲಿ ಧನದ ಒಂದು ಸಮಸ್ಯೆ ಹೆಚ್ಚಾಗಿದೆ, ಆರ್ಥಿಕ ಸ್ಥಿತಿಯ ಸಮಸ್ಯೆ ಇದೆ. ಸೊ ಈ ಧನಪ್ರಾಪ್ತಿಗೆ ಸರಳ ಪರಿಹಾರಗಳು ಏನಿದೆ, ಸರಳವಾದ ಪರಿಹಾರಗಳಿಂದ ಧನಪ್ರಾಪ್ತಿ ಹೇಗಾಗತ್ತೆ ಅನ್ನೋದು ಒಂದು ಮುಖ್ಯ ಒಂದು ಹೈಲೈಟ್ ಇರುತ್ತೆ. ಇದ್ರ ನಂತರ ವಾಸ್ತು ವಿಜ್ಞಾನ. ಯಾಕೆಂದರೆ ಮನೆಯಲ್ಲಿ ಇರ್ತಕ್ಕಂಥ ವಾಸ್ತುವಿನ ಒಂದು ಪರಿಕಲ್ಪನೆ ಏನಿದೆ, ಮನೆಯಲ್ಲಿ ಯಾವ ವಸ್ತು ಎಲ್ಲಿ ಇರುತ್ತೆ ಅಥವಾ ಯಾವ ಬಣ್ಣ ಯಾವ ದಿಕ್ಕಿನಲ್ಲಿ ಇದೆ, ಇದ್ರ ಬಗ್ಗೆ ಸಹ ತುಂಬ ಮಹತ್ವ ಇದೆ ನಮ್ಮ ವಾಸ್ತುವಲ್ಲಿ. ಅದು ಸುಮಾರು ಮನೆಯಲ್ಲಿ ನನ್ನ ಇತ್ತೀಚಿನ ಅಧ್ಯಯನದಲ್ಲಿ ನಾನು ನೋಡಿರೋ ಪ್ರಕಾರ ತುಂಬ ಮನೆಯಲ್ಲಿ ಇದು ತಪ್ಪಾಗಿ ಬಣ್ಣಗಳ ಬಳಕೆ ಆಗ್ತಾ ಇದೆ. ಹಾಗಾಗಿ ಮನೆಯಲ್ಲಿ ಆದಷ್ಟು ಆರ್ಥಿಕ ಸ್ಥಿತಿ ಸಮಸ್ಯೆಗಳು ಬರ್ತಕ್ಕಂಥದ್ದು, ಆರೋಗ್ಯ ಸಮಸ್ಯೆ ಬರ್ತಕ್ಕಂಥದ್ದು, ಅಥವಾ ವ್ಯಾಪಾರ ನಡೀದೇ ಇರ್ತಕ್ಕಂಥದ್ದು, ಮಕ್ಕಳಲ್ಲಿ ವಿದ್ಯಾಭ್ಯಾಸದ ಕೊರತೆ, ಇದು ಎಲ್ಲ ಇದೆ. ಇದ್ರ ಬಗ್ಗೆನೂ ತುಂಬ ಸರಳವಾಗಿ ಯಾವುದೇ ರೀತಿ ಬದಲಾವಣೆ ಮಾಡದೆ, ವಾಸ್ತುವಿನ ಬದಲಾವಣೆ ಮಾಡದೆ ಅದನ್ನು ಯಾವಾಗಿ ಸರಳವಾಗಿ ಮಾಡ್ಕೊಳ್ಳೋ ಅನ್ನೋದ್ರ ಬಗ್ಗೆ ಒಂದು ವಾಸ್ತು ವಿಜ್ಞಾನದ ಬಗ್ಗೆ ಇರುತ್ತೆ.
ಸರಳ ಸರಳ ವಾಸ್ತು.
ವ್ಯಕ್ತಿತ್ವ ವಿಕಸನ. ಸೊ ವ್ಯಕ್ತಿತ್ವ ವಿಕಸನ ಇವತ್ತಿನ ಯುಗದಲ್ಲಿ ಬಹಳ ಮುಖ್ಯ ಇದೆ. ಯಾಕಂದರೆ ನಾವು ನಮ್ಮನ್ನು ನಾವು ಪ್ರತಿನಿಧಿಸುವಾಗ ನಮ್ಮ ವ್ಯಕ್ತಿತ್ವ ಹೇಗಿರಬೇಕು, ಯಾವ ರೀತಿ ನಮ್ಮ ಬದಲಾವಣೆ ಆಗಬೇಕು ಅನ್ನೋದ್ರ ಬಗ್ಗೆ ಒಂದು ಚರ್ಚೆ ಇರುತ್ತೆ.
ಮುಖ್ಯವಾಗಿ ಹೇಗಿರಬೇಕು ಅಂತ.
ಅದ್ರ ನಂತರ ಸುಖ ದಾಂಪತ್ಯ, ಇದು ಅಂತೂ ಇವತ್ತಿನ ತುಂಬ ಸಮಸ್ಯೆನೇ ನಾವು ನೋಡ್ತಾ ಇದ್ದೀವಿ.
ಹ್ಞೂ
ಪ್ರತಿಯೊಂದು ದಾಂಪತ್ಯದಲ್ಲಿ ವಿರಹಗಳು ಬಹಳ ಬರ್ತಾ ಇದೆ.
ಹೌದು ಹೌದು ಹೌದು.
ಹಾಗಾಗಿ ಸುಖ ದಾಂಪತ್ಯಕ್ಕೆ ಸರಳ ಪರಿಹಾರಗಳು. ಇಲ್ಲಿ ಗುರು ಬಸವರಾಜ್ ಅವರೇ, ನಿಮಗೆ ಒಂದು ನಾನು ವಿಷಯ ತಿಳಿಸೋದು ಏನು ಹೇಳ್ತೀನಿ ಅಂತಂದರೆ, ನಮ್ಮ ಈ ಜ್ಯೋತಿರ್ವಿಜ್ಞಾನದಲ್ಲಿ ಯಾವುದೇ ಕಟ್ಟುನಿಟ್ಟಾದ ಅನುಷ್ಠಾನಗಳು, ಪೂಜೆ, ಹವನ ಇವು ಯಾವುದೂ ಇರೋದಿಲ್ಲ.
ಹಾಂ.
ಇತ್ತೀಚೆಗೆ ನಾನು ಸುಮಾರು 1,500-2,000 ಜನಕ್ಕೆ ಕನ್ಸಲ್ಟೇಷನ್ ಮಾಡಿದ್ದೀನಿ. ಸೊ ಅದರಲ್ಲಿ ತುಂಬ ಸರಳ ಪರಿಹಾರಗಳು, ಕೇವಲ ಒಂದು 50-100 ರೂಪಾಯಿದಲ್ಲಿ ಪರಿಹಾರ ಆಗ್ತಕ್ಕಂಥ ಪರಿಹಾರಗಳನ್ನೇ, ನೈಸರ್ಗಿಕವಾದ ಪರಿಹಾರಗಳನ್ನು ಸೂಚನೆ ಕೊಟ್ಟಿದ್ದೀನಿ. ಉದಾಹರಣೆಗೆ ನದಿಯಲ್ಲಿ ತೆಂಗಿನಕಾಯಿ ಬಿಡ್ತಕ್ಕಂಥದ್ದು, ಅಥವಾ ಹಸಿವಿಗೆ ಮೇವು ಕೊಡ್ತಕ್ಕಂಥದ್ದು, ಅಥವಾ ಭಿಕ್ಷುಕರಿಗೆ ಭಿಕ್ಷೆ ಕೊಡ್ತಕ್ಕಂಥದ್ದು. ಇದು ಒಂದು ಕ್ರಮ ಇದೆ, ಯಾವ ರೀತಿ ಕೊಡಬೇಕು, ಯಾವ ದಿನ ಕೊಡಬೇಕಂತ. ಅದನ್ನು ಪಾಲಿಸ್ಕೊಂತ ಹೋದರೆ ಸುಖ ದಾಂಪತ್ಯಕ್ಕೆ ಯಾವುದೇ ರೀತಿ ತೊಂದರೆ ಇರೋದಿಲ್ಲ.
ಹ್ಞೂ ಹ್ಞೂ
ಸೊ ಇದನ್ನು ನಾನು ನಿಮಗೆ ವಿವರವಾಗಿ ಅವತ್ತು ಹೇಳ್ತೇನೆ.
ಓಕೆ.
ಲಾಲನೆ ಪಾಲನೆ, ಇವತ್ತಿನ ಮಕ್ಕಳಿಗೆ ಯಾವ ರೀತಿ ಲಾಲನೆಗಳು ಆಗಬೇಕು, ಪಾಲನೆ ಯಾವ ರೀತಿ ಮಾಡ್ಕೋಬೇಕು.
ಹ್ಞೂ
ಯಾಕಂದರೆ ಇವತ್ತು ತುಂಬ ಮಕ್ಕಳಲ್ಲಿ ತುಂಬ ಪೋಷಕರದ್ದು ಕಂಪ್ಲೇಂಟ್ ಬರುತ್ತೆ ನನ್ನ ಹತ್ರ, ನಮ್ಮ ಮಕ್ಕಳು ಆ ಮಾತು ಕೇಳೋದಿಲ್ಲ ಅಥವಾ ದಾರಿ ತಪ್ತಾ ಇದ್ದಾರೆ ಈ ರೀತಿಯಲ್ಲಿ.
ಹ್ಞೂ
ಸೊ ಅವರು ಯಾವ ರೀತಿ ದಾರಿ ತಪ್ಪದೇ ಇರೋ ಹಾಗೆ ನಿಮ್ಮ ಬದಲಾವಣೆ, ನಿಮ್ಮ ವೈಯಕ್ತಿಕ ಬದಲಾವಣೆ ಮಾಡ್ಕೊಳ್ಳೋದ್ರಿಂದ ಅಥವಾ ಕೇವಲ ಮಾತಿನಿಂದ ಅವರಿಗೆ ಯಾವ ರೀತಿ ದಾರಿ ತರ್ಬೋದು ಅನ್ನೋದ್ರ ಬಗ್ಗೆ ಅದ್ರ ಬಗ್ಗೆನೂ ವಿವರವಾಗಿರುತ್ತೆ.
ಹ್ಞೂ ಹ್ಞೂ
ಮಕ್ಕಳ ಲಾಲನೆ ಪಾಲನೆ ಬಗ್ಗೆ ಒಂದು ಮಾಹಿತಿ ಇರುತ್ತೆ.
ಲಾಲನೆ ಪಾಲನೆ ಬಗ್ಗೆ. ಹ್ಞೂ
ನವಗ್ರಹದ ಆರಾಧನೆ, ಇಲ್ಲಿ ಇನ್ನೊಂದು ತಪ್ಪೇನಿದೆ, ನವಗ್ರಹ ಆರಾಧನೆ ಅಂದಾಗ ನೀವು ನವಗ್ರಹ ಹೋಮ, ನವಗ್ರಹ ಶಾಂತಿ ಅಂತ ಹೇಳಿದ್ದೀರಾ.
ಶಾಂತಿ ಅಂತ. ಹೌದು.
ಈ ಪ್ರಕೃತಿ ಅಥವಾ ಸೃಷ್ಟಿ ಏನಿದೆಯಲ್ಲ, ಇದು ನವಗ್ರಹಕ್ಕೆ ಸಂಬಂಧಪಟ್ಟಿರ್ತಕ್ಕಂಥದ್ದು.
ಹ್ಞೂ ಹ್ಞೂ
ನವಗ್ರಹ ಅಂದರೆ 3 ಕೋಟಿ ಏನು ದೇವತೆಗಳಿಗೆ ಹೇಳ್ತೀವಲ್ಲ, ಅದು ನವಗ್ರಹಕ್ಕೆ ಸಂಬಂಧಪಟ್ಟಿರ್ತಕ್ಕಂಥದ್ದು. ಸೊ ಈ ನವಗ್ರಹಗಳ ಆರಾಧನೆ ಹೇಗಾಗ್ಬೋದು? ಉದಾಹರಣೆಗೆ ಈಗ ನೀವು ಸೂರ್ಯನ ಆರಾಧನೆ ಮಾಡಿದರೆ ತಂದೆನ ಗೌರವಿಸಿದಂತೆ, ಅಥವಾ ನೀವು ತಂದೆ ಅಥವಾ ತಂದೆ ಸ್ಥಾನದಲ್ಲಿ ಇರ್ತಕ್ಕಂಥ ವ್ಯಕ್ತಿಗಳನ್ನು ಗೌರವ ಮಾಡಿದರೆ ನೀವು ಸೂರ್ಯ ಆರಾಧನೆ ಮಾಡಿದ ಹಾಗೆ.
ಓಹೋ. ಆರಾಧನೆ. ಹ್ಞೂ ಹ್ಞೂ ಹ್ಞೂ
ತಾಯಿನ ಗೌರವಿಸಿದರೆ, ತಾಯಿ ಬಗ್ಗೆ ಕಾಳಜಿ ವಹಿಸಿದರೆ ನೀವು ಚಂದ್ರನ ಆರಾಧನೆ ಮಾಡಿದ ಹಾಗೆ. ಅಲ್ಲಿಗೆ ಸೂರ್ಯ ಚಂದ್ರ ಶಾಂತಿಯಾಗಿ ಹೋಯಿತು.
ಹ್ಞೂ ಹ್ಞೂ
ಇದೇ ರೀತಿ 9 ಗ್ರಹಗಳಿಗೆ ತುಂಬ ಸರಳವಾದ ಪರಿಹಾರಗಳಿದೆ. ಸರಳವಾಗಿ ಅದನ್ನು ನಾವು ಸಮಾಧಾನ ಮಾಡ್ಬೋದು.
ಗ್ರಹದೋಷ ನಿವಾರಣೆ ಆದಂಗೆ ಆಗುತ್ತೆ.
ಗ್ರಹ ದೋಷ ಖಂಡಿತವಾಗೂ ನಿವಾರಣೆ ಆಗತ್ತೆ.
ಹ್ಞೂ ಹ್ಞೂ
ಇದೇ ಪರಿಹಾರಗಳು ನಾನು ಕೊಡ್ತಾ ಇದ್ದೀನಿ. ಸುಮಾರು ಜನ ಇದನ್ನೇ ಫಾಲೋ ಮಾಡ್ತಾ ಇದ್ದಾರೆ. ಖಂಡಿತವಾಗೂ ಜೀವನದಲ್ಲಿ ಸಾಕಷ್ಟು ಬದಲಾವಣೆಗಳನ್ನು ಕಂಡಿದ್ದಾರೆ. ಸೊ ಇದ್ರ ಬಗ್ಗೆನೂ ವಿವರವಾಗಿ ಮಾಹಿತಿ ಇರುತ್ತೆ. ಅದೇ ರೀತಿ ನಿಮ್ಮ ಭವಿಷ್ಯದ ನಿರ್ಮಾಣ, ಸುಮಾರು ಜನ ಅದೇ ಹೇಳ್ತಾರೆ, ನಮ್ಮ ಹಣೆ ಬರದಲ್ಲಿ ಏನಿದೆ ಅದು ಆಗತ್ತೆ ಅಂತ. ಆದರೂ ನಾನು ಹೇಳ್ತೀನಿ, ಹಣೆ ಬರವನ್ನು ನೀವು ಬದಲಾಯಿಸ್ಕೋಬಹುದು.
ಹ್ಞೂ
ಹಣೆ ಬಾರನ ಬದಲಾಯಿಸ್ಕೋಬಹುದು, ನಿಮ್ಮ ಭವಿಷ್ಯನ ನೀವು ನಿರ್ಮಾಣ ಮಾಡಿಕೊಳ್ಳಬಹುದು. ಅಹಂ ಬ್ರಹ್ಮಾಸ್ಮಿ ಈ ಪದದಲ್ಲಿ ಏನು ಅರ್ಥ ಇದೆ ಅಂದರೆ ನನ್ನ ಜೀವನಕ್ಕೆ ನಾನೇ ಬ್ರಹ್ಮ.
ನಾನೇ ಇಲ್ಲ. ಹ್ಞೂ
ಇದ್ರ ಬಗ್ಗೆನೂ ಸಹ ಭವಿಷ್ಯದ ನಿರ್ಮಾಣ ಅನ್ನೋ ಒಂದು ವಿಷಯದಲ್ಲೂ ಸಹ ನಾನು ಅವತ್ತು ವಿವರವಾಗಿ ಚರ್ಚನೆ ಮಾಡ್ತೀನಿ.
ಹ್ಞೂ
ಸಂಸ್ಕಾರದ ಮಹತ್ವ, ಸಂಸ್ಕಾರ ಎದಕ್ಕೆ ಬೇಕು? ಪ್ರತಿಯೊಂದು ಜಾತಿ ಪಂಗಡಗಳಲ್ಲೂ ಸಹ ಸಂಸ್ಕಾರಕ್ಕೆ ಅದರದ್ದೇ ಆದ ಒಂದು ಮಹತ್ವ ಇದೆ. ಈ ಸಂಸ್ಕಾರದ ಹಿನ್ನೆಲೆ ಏನು, ಯಾಕೆ? ಉದಾಹರಣೆಗೆ ಸಂಕ್ರಾಂತಿ ಹಬ್ಬದಲ್ಲಿ ಎಳ್ಳು ಬೆಲ್ಲ ತಿಂತಕ್ಕಂಥ ಯಾಕೆ?
ಬೆಲ್ಲ ಕೊಡ್ತಾರೆ. ಹ್ಞೂ
ಶಿವರಾತ್ರಿನಲ್ಲಿ ಕಲ್ಲಂಗಡಿ ಹಣ್ಣು ಅಥವಾ ಹಣ್ಣು ತಗೊಳ್ತಕ್ಕಂಥ ಕಾರಣ ಏನು?
ಪ್ರಕೃತಿ ದತ್ತವಾಗಿ, ಪ್ರಕೃತಿಗೆ.
ಪ್ರಕೃತಿ ದತ್ತವಾಗಿ ಉದಾಹರಣೆಗೆ ನಿಮಗೆ ಹೇಳೋದಾದರೆ, ಸಂಕ್ರಾಂತಿ ಸೀಸನ್ನಲ್ಲಿ ಅದು ಚಳಿಗಾಲ.
ಹಾಂ ಹಾಂ
ಅದು ಚಳಿಗಾಲದಲ್ಲಿ ಏನಾಗಿರುತ್ತೆ, ಈ ಮೈಯೆಲ್ಲ ಹೆಪ್ಪುಗಟ್ಟದಂಗೆ ಆಗಿರುತ್ತೆ.
ಹ್ಞೂ ಹ್ಞೂ ಹ್ಞೂ
ಸೊ ಆ ಹೆಪ್ಪುಗಟ್ಟದ ಮೈಯಿಗೆ ಎಣ್ಣೆಯ ಅಂಶ ಬೇಕಾಗಿರುತ್ತೆ.
ಹ್ಞೂ ಹ್ಞೂ
ಹಾಗಾಗಿ ನಾವು ಎಣ್ಣೆ ಅಂಶ ಇರ್ತಕ್ಕಂಥ ಎಳ್ಳು, ಶೇಂಗಾ, ಕೊಬ್ಬರಿ ಇವನ್ನ ನಾವು ಸೇವನೆ ಮಾಡಬೇಕು.
ಹ್ಞೂ
ಆದ್ದರಿಂದ ಆ ಮೂರು ಪದಾರ್ಥದಿಂದ ಯಾವುದೇ ರೀತಿ ಆರೋಗ್ಯದಲ್ಲಿ ಏರುಪೇರು ಆಗದೆ ಬಾರದು ಅನ್ನೋ ರೀತಿಗೆ ಬೆಲ್ಲವನ್ನು, ಯಾಕಂದರೆ ಈ ಬೆಲ್ಲ ಏನಿದೆ ಪಿತ್ತನ ನಿವಾರಣೆ ಮಾಡುತ್ತೆ.
ಬೆಲ್ಲವನ್ನು. ಹ್ಞೂ ಪಿತ್ತ ನಿವಾರಣೆ. ಹ್ಞೂ
ಸೊ ಹಾಗಾಗಿ ಈ ಮೂರನ್ನ ತಿಂತಕ್ಕಂಥದ್ದು. ಬೇಸಿಗೆಯಲ್ಲಿ ಶಿವರಾತ್ರಿ ಬರ್ತಕ್ಕಂಥದ್ದು ಬೇಸಿಗೆಯಲ್ಲಿ ಡಿಹೈಡ್ರೇಷನ್ ಅಂದರೆ ಮೈಯಲ್ಲಿ ನೀರಿನ ಅಂಶ ಕಡಿಮೆ ಆಗುತ್ತೆ.
ಕಡಿಮೆ ಆಗುತ್ತೆ.
ಆ ನೀರಿನ ಅಂಶ ಹೆಚ್ಚಾಗಿ ತಗೊಳ್ಳಿಕ್ಕೆ ನಾವು ಕಲ್ಲಂಗಡಿ ಹಣ್ಣುಗಳನ್ನು ಸೇವನೆ ಮಾಡ್ತಕ್ಕಂಥದ್ದು.
ಹ್ಞೂ ಹ್ಞೂ
ಅದೇ ರೀತಿ ರಾಮನವಮಿಗೆ ಪಾನಕ ಮತ್ತು ಕೋಸಂಬರಿ, ಅದು ಸಹ ನೀರಿನ ಅಂಶ, ಅದನ್ನು ಯಥೇಚ್ಛಾಗಿ ಸೇವನೆ ಮಾಡ್ತಕ್ಕಂಥದ್ದು.
ಕೋಸಂಬರಿ. ಹ್ಞೂ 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 ಹ್ಞೂ
ಅದೇ ರೀತಿ ಈಗ ಬರ್ತಕ್ಕಂಥ ಪಂಚಮಿಯಲ್ಲಿ, ಈಗ ನಾವು ಪಂಚಮಿಯಲ್ಲಿ ಉಂಡೆಗಳನ್ನು ಮಾಡ್ಕೋತೀವಿ.
ಹ್ಞೂ
ನಾವು ನಮೂನೆ ವಿಧ ವಿಧದ ಮಾತೆಯರು ವಿಧ ವಿಧವಾದ ಉಂಡೆಗಳನ್ನು ಮಾಡ್ತಾರೆ.
ಹ್ಞೂ
ಈ ಉಂಡೆನೇ ಮಾಡತಕ್ಕಂಥ ಕಾರಣ ಏನು ಅಂತಂದರೆ, ಈ ಚಾತುರ್ಮಾಸದಲ್ಲಿ ಆಷಾಢ ಶ್ರಾವಣದಲ್ಲಿ ಸಂತಾನ ಉತ್ಪತ್ತಿ ಆಗ್ತಕ್ಕಂಥ ಸಮಯ ಇದು. ಸೊ ಪ್ರತಿಯೊಂದು ಹಣ್ಣು ತರಕಾರಿಯಲ್ಲಿ ಏನಾಗಿದೆ ಸಂತಾನ ಉತ್ಪತ್ತಿ ಆಗ್ತಿರೋದು. ನೀವು ನೋಡಿ, ಇವತ್ತಿನ ಯಾವುದೇ ರೀತಿ ಹಣ್ಣು ತರಕಾರಿ ತಂದು ನೋಡಿ, ಅದರಲ್ಲಿ ಹುಳಗಳು ಕ್ರಿಮಿಗಳು ಇರ್ತವೆ.
ಹೌದು.
ಸೊ ಹಾಗಾಗಿ ಆ ಕ್ರಿಮಿಗಳ ಸೇವನೆ ಆಗಬಾರ್ದು, ಅದಕ್ಕೆ ಒಂದು ಸಂತಾನ ಅಭಿವೃದ್ಧಿಗೆ ಒಂದು ಅವಕಾಶ ಕೊಡಬೇಕು ಅಂತ ಇದು ನಮ್ಮ ಋಷಿಮುನಿಗಳು ಮಾಡಿರೋ ಚಾತುರ್ಮಾಸದಲ್ಲಿ ಯಾವುದೇ ರೀತಿ ಹಸಿ ಪದಾರ್ಥಗಳನ್ನು ಸೇವನೆ ಮಾಡಬಾರ್ದು.
ಹ್ಞೂ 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 ಓ
ಹಾಗಾಗಿ ಇಲ್ಲಿ ಬರೀ ದವಸ ಧಾನ್ಯಗಳು, ಒಣ ಪದಾರ್ಥಗಳನ್ನು ಸೇವನೆ ಮಾಡಬೇಕಂತ ಹೇಳಿ ಕಡಲೆಯಿಂದ ಉಂಡಿ ಅಥವಾ ಶೇಂಗದಿಂದ ಉಂಡಿ, ಎಳ್ಳಿಂದ ಉಂಡಿ ಮಾಡ್ತಕ್ಕಂಥ ಒಂದು ಸಂಪ್ರದಾಯ ನಡೆದು ಬಂದಿದೆ.
ಹ್ಞೂ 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 ಹ್ಞೂ
ಇದ್ರ ಬಗ್ಗೆಯೂ ಸಹ ನಾನು ವಿವರವಾಗಿ ಹೇಳ್ತೇನೆ.
ಹ್ಞೂ ಹ್ಞೂ
ಈ ಎಲ್ಲ ವಿಷಯ ನಿಮಗೇನು ಇಷ್ಟು ಹೊತ್ತು ನಾನು ಚರ್ಚೆ ಮಾಡಿದೆ, ಇದು ಎಲ್ಲ ಒಂದು ಜ್ಯೋತಿರ್ವಿಜ್ಞಾನ. ಇದು ಜ್ಯೋತಿಷ್ಯನೂ ಹೌದು, ವಿಜ್ಞಾನನೂ ಹೌದು.
ಹ್ಞೂ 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 ವಿಜ್ಞಾನ ಹೌದು.
ಹಾಗಾಗಿ ಇದನ್ನು ಜ್ಯೋತಿರ್ವಿಜ್ಞಾನ, ಇಂಗ್ಲೀಷ್ನಲ್ಲಿ ನಾವು ಇದಕ್ಕೆ ಆಸ್ಟ್ರೋ ಸೈನ್ಸ್ ಅಂತ ಹೇಳ್ತೇವೆ. ಸೊ ಇದನ್ನು ಕನ್ನಡದಲ್ಲಿ ಅನುವಾದ ಮಾಡಿದಾಗ ಜ್ಯೋತಿರ್ವಿಜ್ಞಾನ, ಜ್ಯೋತಿಷ್ಯ ಮತ್ತು ವಿಜ್ಞಾನದ ಸಮ್ಮಿಲನನೇ ಜ್ಯೋತಿರ್ವಿಜ್ಞಾನ.
ಹ್ಞೂ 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 ಹ್ಞೂ
ಅದೇ ಇದ್ರ ಹೆಸರಿನಲ್ಲಿ ನಾವು ನಮ್ಮ ಕೇಂದ್ರದ ಹೆಸರು ಸಹ ಅನಂತಜಿತ್ ಜ್ಯೋತಿರ್ವಿಜ್ಞಾನ ಕೇಂದ್ರ ಅಂತ ಹೇಳಿದ್ವಿ.
ಒಂದು ಒಂದು ನಾಣ್ಯಕ್ಕೆ ಎರಡು ಮುಖಗಳಿದ್ದಂಗೆ, ಒಂದು ಧಾರ್ಮಿಕತೆ ಮತ್ತು ವೈಚಾರಿಕತೆ, ಆ ಹಿನ್ನೆಲೆಯಲ್ಲಿ ಜ್ಯೋತಿರ್ವಿಜ್ಞಾನ.
ಇದು ಹೌದು ಹೌದು, ಖಂಡಿತವಾಗೂ ಈ ಎಲ್ಲ ವಿಷಯಗಳು ನಿಮಗೇನು ಹೇಳಿದ್ನಲ್ಲ, ಯಾವುದೇ ರೀತಿ ಸಂಪ್ರದಾಯಕ್ಕೆ ಒಳಗೂಡದೆ, ಯಾವುದೇ ಕಟ್ಟುನಿಟ್ಟಾದ ಆಚರಣೆಗಳು ಇಲ್ಲದೆ ಯಾವ ರೀತಿ ಸರಳವಾಗಿ ನಮ್ಮ ಜೀವನ ಜ್ಯೋತಿಷ್ಯಕ್ಕೆ ಸಂಬಂಧಪಟ್ಟಂಗೆ ಸರಿ ಮಾಡ್ಕೋಬೋದು ಅನ್ನೋದ್ರ ಬಗ್ಗೆ ಜ್ಯೋತಿರ್ವಿಜ್ಞಾನದ ಒಂದು ವಿಷಯದ ಬಗ್ಗೆ ಏನು ಮಾಹಿತಿ ಇರುತ್ತೆ.
ಇಲ್ಲದೆ. ಹ್ಞೂ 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 ಹ್ಞೂ
ಇದ್ರ ಮೇಲಾಗಿ ಮಹಿಳೆಯರಿಗೆ ಇವತ್ತು ಧ್ಯಾನದ ಒಂದು ತುಂಬ ಅವಶ್ಯಕತೆ ಇದೆ. ಈ ಒಂದು ವೈಜ್ಞಾನಿಕ ಜೀವನದಲ್ಲಿ, ಈ ಮಷಿನರಿ ಲೈಫ್ನಲ್ಲಿ ಏನು ಹೇಳ್ತೀವಲ್ಲ, ಮಾತೆಯರಿಗೆ ಧ್ಯಾನದ ಒಂದು ತುಂಬ ಅವಶ್ಯಕತೆ ಇದೆ.
ಅವಸರದ ಬದುಕಿನಲ್ಲಿ, ಹೌದು, ಯಾಂತ್ರಿಕ ಜೀವನ ಅಂತೀವಲ್ಲ.
ಆದರೂ ಧ್ಯಾನ ಅಂದ ಒಂದು ಕಲ್ಪನೆ ಏನು ಬರುತ್ತೆ, ಇದಕ್ಕೆ ನಾವು ಸನ್ಯಾಸತ್ವ ತಗೋಬೇಕು ಅಥವಾ ಮನೆ ಬಿಟ್ಟು ಹೋಗಬೇಕು ಅಥವಾ ಯಾವುದೇ ಮಠಕ್ಕೆ ಸೇರ್ಕೋಬೇಕು ಅಥವಾ ಯಾವುದೇ ಯೋಗಕ್ಕೆ ಸೇರ್ಕೋಬೇಕು ಅನ್ನೋದಿದೆ.
ಹ್ಞೂ
ಖಂಡಿತವಾಗ್ಲೂ ಇಲ್ಲ.
ಹ್ಞೂ
ಇಲ್ಲಿ ಶ್ರೀರಾಮಚಂದ್ರ ಮಿಷನ್ ಅಂತ ಒಂದು ಧ್ಯಾನದ ಕೇಂದ್ರ ಇದೆ. ಅವ್ರದ್ದು ಸರಳವಾಗಿ ಸಾಂಸಾರಿಕ ಜೀವನದಲ್ಲಿ ಇರ್ತಕ್ಕಂಥವರಿಗೆ ಧ್ಯಾನದ ಪದ್ಧತಿ ಅನ್ನೋದು ಒಂದು ಮಾಡಿದ್ದಾರೆ. ಸೊ ಆ ಧ್ಯಾನದ ಪದ್ಧತಿಯಲ್ಲಿ ಮನೆಯಲ್ಲಿ ಇದ್ಕೊಂಡು ಪ್ರತಿ ನಿಮಿಷ ಮಾತೆಯರು ಅವರ ದಿನನಿತ್ಯದ ಕೆಲಸದಲ್ಲೇ ಬಿಡುವಿನ ಸಮಯದಲ್ಲಿ ಒಂದು 15ರಿಂದ 20 ನಿಮಿಷದಲ್ಲಿ ಯಾವ ರೀತಿ ಧ್ಯಾನ ಮಾಡಿ ಇಡೀ ದಿನಕ್ಕೆ ಬೇಕಾಗಿರ್ತಕ್ಕಂಥ ಎನರ್ಜಿನ ಹೇಗೆ ತೊಗೋಬೋದು ಅನ್ನೋದ್ರ ಬಗ್ಗೆ ಒಂದು ಒಳ್ಳೆಯ ವಿಚಾರ ಇದೆ.
ಹ್ಞೂ ಹ್ಞೂ
ಇದು ಧ್ಯಾನದ ಪದ್ಧತಿ ಇದು ಸುಮಾರು 50 ವರ್ಷದಿಂದ ನಡೆದು ಬರ್ತಾ ಇದೆ. ಇದು ಭಾತಿಯಲ್ಲೂ ಕೇಂದ್ರ ಇದೆ. ಅವರು ಸಹ ಅವತ್ತು ಅಲ್ಲಿ ಬಂದು ನಿಮಗೆ ಒಂದು ಧ್ಯಾನದ ಒಂದು ಬೈಠಕ್ ಮಾಡಿ ಅದರದ್ದು ಸಹ ಒಂದು
ಅವತ್ತಿನ ಕಾರ್ಯಕ್ರಮದಲ್ಲಿ ಒಂದು
ಅವಧಿಯನ್ನು ಒಂದು ಸೆಷನ್ ಅನ್ನೋದು ಮಾಡ್ತಾರೆ. ಇದು ಒಂದು ಪ್ರಾಮುಖ್ಯತೆ ಇರುತ್ತೆ. ಇಷ್ಟು ವಿಷಯದ ಬಗ್ಗೆ ಆ ದಿನ ಸಂಕೀರ್ಣ ಇರುತ್ತೆ.
ಕೇಳಿದ್ರೆ ವೀಕ್ಷಕರೇ, ಇದ್ದರೆ ದಾನ ಮಾಡಬೇಕು, ಇಲ್ಲದಿದ್ದರೆ ಧ್ಯಾನ ಮಾಡಬೇಕಂತ ಹಿರಿಯರು ಹೇಳ್ತಾರೆ. ಆ ಹಿನ್ನೆಲೆಯಲ್ಲಿ ಜ್ಯೋತಿರ್ವಿಜ್ಞಾನ ಭಾಳಷ್ಟು ವಿಷಯಗಳನ್ನು ನಮ್ಮ ಮುಂದೆ ತಿಳಿಸಿದರು. ಈಗ ಒಂದು ಚಿಕ್ಕ ವಿರಾಮ ತೆಗೆದುಕೊಳ್ಳೋಣ. ಪ್ರಿಯ ವೀಕ್ಷಕರೇ, ವಿರಾಮದ ನಂತರ ಮಾತೃದೇವ ಕಾರ್ಯಕ್ರಮಕ್ಕೆ ತಮಗೆ ಹೃದಯಪೂರ್ವಕ ಸ್ವಾಗತ. ಗುರುಜಿ, ತಾವು ಕಾರ್ಯಾಗಾರದ ಬಗ್ಗೆ ಮಾಹಿತಿ ತಿಳಿಸಿದ್ರಿ.
ಹೌದು,
ನಿಮ್ಮ ಈ ಜ್ಯೋತಿರ್ವಿಜ್ಞಾನ ಕೇಂದ್ರದ ವತಿಯಿಂದ ನಡೆಯುವಂಥ ಮಾತೃದೇವೋಭವ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ ವೀಕ್ಷಕರಿಗೆ ಯಾವ ಯಾವ ಪ್ರಯೋಜನಗಳು ಸಿಗುತ್ತೆ?
ಖಂಡಿತವಾಗ್ಲೂ ಈ ಕಾರ್ಯಾಗಾರದಲ್ಲಿ ಭಾಗವಹಿಸಿದ ಪ್ರತಿಯೊಬ್ಬರಿಗೂ ನಿಮಗೆ ಈ ನನ್ನ ಚರ್ಚೆಗಳು, ಈ ಮೊದಲೇ ನಾನು ಏನು ಹೇಳಿದ್ದೆ ಅಲ್ಲ, ಕೆಲವೊಂದು ವಿಷಯಗಳು, ಸ್ತ್ರೀ ಶಕ್ತಿ, ಅಷ್ಟಲಕ್ಷ್ಮಿ, ವ್ಯಕ್ತಿತ್ವ ವಿಕಸನ, ಈ ಎಲ್ಲ ವಿಷಯದ ಬಗ್ಗೆ ಚರ್ಚೆ ಆದಾಗ ಅಥವಾ ನೀವು ಆ ವಿಷಯಗಳನ್ನು ಕೇಳಿಸ್ಕೊಂಡಾಗ, ಅಲ್ಲಿ ಭಾಗವಹಿಸಿದಾಗ ಖಂಡಿತವಾಗ್ಲೂ ನಿಮ್ಮ ಜೀವನದಲ್ಲಿ, ನಮ್ಮ ವೀಕ್ಷಕರ ಜೀವನದಲ್ಲಿ ಬಹಳಷ್ಟು ಬದಲಾವಣೆಗಳನ್ನು ನಾನು ಕಂಡಿದ್ದೇನೆ. ಪ್ರಮುಖವಾಗಿ ಇವರಿಗೆ ಜೀವನದಲ್ಲಿ ಒಂದು ಸ್ಥಿರತೆ, ಅಭಿವೃದ್ಧಿ ಅನ್ನೋದು ಒಂದು ಕಾಣ್ತಾರೆ. ಎರಡನೇದಾಗಿ ಕುಟುಂಬದಲ್ಲಿ ಪ್ರೀತಿ ಪ್ರೇಮನ ಹೆಚ್ಚಾಗಿ ಬೆಳೆಯುತ್ತೆ. ಮೂರನೇದಾಗಿ ಮಹತ್ವವಾಗಿ ಇವರು ಬೇರೆಯವರ ಮನಸ್ಸಿನಲ್ಲಿ ಇರ್ತಕ್ಕಂಥ ಸೂಕ್ಷ್ಮ ವಿಷಯಗಳನ್ನು ಭಾಳ ಚೆನ್ನಾಗಿ ತಿಳ್ಕೊಬಹುದು.
ಹ್ಞೂ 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 ಹ್ಞೂ
ಅದು ಒಂದು ನಿಮಗೆ ಒಂದು ಪ್ಲಸ್ ಪಾಯಿಂಟ್ ಆಗಿರುತ್ತೆ. ಸರಿಯಾದ ಸಮಯಕ್ಕೆ ನಿಮ್ಮಲ್ಲಿ ಹಣ ಬಂದು ಸೇರುತ್ತೆ. ಯಾಕಂದರೆ ಧನ ಪ್ರಾಪ್ತಿದು ನಾನು ನಿಮಗೆ ಒಂದು ಹೇಳ್ತೀನಿ ಅಂತ ಹೇಳಿದ್ದೀನಿ ಟೆಕ್ನಿಕ್ಗಳನ್ನು. ನಿಮಗೆ ಆದಷ್ಟು ನಮ್ಮ ಪ್ರತಿಯೊಬ್ಬರು ಅಲ್ಲಿ ಒಂದು ಆರ್ಥಿಕ ಸಮಸ್ಯೆ ಬಂದಾಗ ಹಣ ಎಲ್ಲಿಂದ ಬರುತ್ತೆ, ದುಡ್ಡು ಎಲ್ಲಿಂದ, ಈಗ ದುಡ್ಡು ಹೇಗೆ ಹೊಂದಿಸೋದು ಅನ್ನೋದೊಂದಿದೆ. ಆ ಟೆಕ್ನಿಕ್ಗಳನ್ನು ನಾನು ಹೇಳ್ಕೊಡ್ತೇನೆ. ನೀವು ಆ ಸರಳ ಪರಿಹಾರಗಳನ್ನು ಮಾಡಿದಾಗ ಅಥವಾ ಆ ಟೆಕ್ನಿಕ್ನ ಫಾಲೋ ಮಾಡಿದಾಗ ನಿಮಗೆ ಸರಿಯಾದ ಸಮಯಕ್ಕೆ ನಿಮಗೆ ಎಷ್ಟು ಹಣ ಬೇಕೋ ಆ ಹಣಗಳನ್ನು ನಿಮ್ಮ ಕೈಗೆ ಬಂದು ಸೇರುತ್ತೆ. ಅದೇ ರೀತಿ ನಿಮ್ಮ ಪೂರ್ವ ಜನ್ಮದ ಕರ್ಮಗಳು, ಯಾಕಂದರೆ ಇದು ಸಾಮಾನ್ಯವಾದ ಮಾತು. ಇವತ್ತು ನಾನು ಕಷ್ಟ ಅನುಭವಿಸ್ತಿದ್ದೀನಿ, ಯಾವ ಜನ್ಮದಲ್ಲಿ ಏನು ತಪ್ಪು ಮಾಡಿದ್ನೋ, ಯಾವ ಜನ್ಮದ ಏನು ಕರ್ಮ ಇದೆಯೋ ಅನ್ನೋದು ಒಂದು ಸಹಜವಾದ ಒಂದು ಪ್ರಶ್ನೆ ಇದೆ.
ಪ್ರಾರಬ್ಧಗಳು.
ಪ್ರಾರಬ್ಧ ಕರ್ಮಗಳು, ಆ ಕರ್ಮಗಳಿಂದ ಮುಕ್ತಿ ಹೊಂದುತ್ತೀರ ಖಂಡಿತವಾಗ್ಲೂ. ಅದನ್ನು ಸಹ ನಾನು ಈ ಟೆಕ್ನಿಕ್ ಹೇಳ್ಕೊಡ್ತೇನೆ. ನಿಮ್ಮ ಕಷ್ಟಗಳು ಅತಿ ಸುಲಭವಾಗಿ ಪರಿಹಾರಗಳಾಗತ್ತೆ. ಕೊನೆಯದಾಗಿ ಮನಸ್ಸಿನಲ್ಲಿ ಶಾಂತಿ, ನೆಮ್ಮದಿ, ಸಂತೋಷ ಮಾತ್ರ ಖಂಡಿತವಾಗ್ಲೂ ಅನುಭವಿಸ್ತೀರ. ಇದು ನಮ್ಮ ಹಿಂದಿನ ಕ್ಲಾಸಿನಲ್ಲಿ ಭಾಗವಹಿಸಿರ್ತಕ್ಕಂಥ ಸುಮಾರು ಒಂದು 900 800ರಿಂದ 900 ವಿದ್ಯಾರ್ಥಿಗಳು ಹಂಚ್ಕೊಂಡಿರ್ತಕ್ಕಂಥ ವಿಷಯಗಳು.
ವಿಷಯಗಳು.
ಸೊ ಅವರು ಸಹ ಇವತ್ತು ಸಾಕಷ್ಟು ಜೀವನದಲ್ಲಿ ಅಭಿವೃದ್ಧಿ ಕಂಡಿದ್ದಾರೆ, ಸುಖ ಸಮೃದ್ಧಿಯಿಂದ ಇದ್ದಾರೆ. ಅವರಿಗೆ ಯಾವುದೇ ರೀತಿ ಆರ್ಥಿಕ ಪರಿಸ್ಥಿತಿಗಳು ಚೆನ್ನಾಗಿದ್ದು ಯಾವುದೇ ರೀತಿ ಹಣಕಾಸಿನ ಸಮಸ್ಯೆಗಳು ಆಗ್ತಾ ಇಲ್ಲ. ಕೊನೆಯದಾಗಿ ಜೀವನದಲ್ಲಿ ಸಾಕಷ್ಟು ಸಂತೋಷ, ನೆಮ್ಮದಿಯನ್ನು ಕಂಡಿದ್ದಾರೆ. ಇದು ಒಂದು ಇಲ್ಲಿ ಭಾಗವಹಿಸಿರ್ತಕ್ಕ ಕಾರ್ಯಾಗಾರದಲ್ಲಿ ಭಾಗವಹಿಸತಕ್ಕಂಥ ಪ್ರತಿಯೊಂದು ವ್ಯಕ್ತಿಗಳಿಗೆ ಈ ಇಷ್ಟು ಲಾಭಗಳನ್ನು ಮಾತ್ರ ಖಂಡಿತವಾಗಲೂ ಕಾಣ್ತಾರೆ.
ಇಷ್ಟೊಂದು ವಿಷಯಗಳನ್ನು ತಮ್ಮ ಕಾರ್ಯಾಗಾರದಲ್ಲಿ ತಾವು ತಿಳಿಸ್ತೀರಿ. ಈ ಕುರಿತು ಏನಾದರೂ ಪಠ್ಯಪುಸ್ತಕ ಇದೆಯಾ?
ಖಂಡಿತವಾಗ್ಲೂ ಕಾರ್ಯಾಗಾರದಲ್ಲಿ ಭಾಗವಹಿಸಿರ್ತಕ್ಕಂಥ ಪ್ರತಿಯೊಬ್ಬರಿಗೂ ಸಹ ನಮ್ಮ ಕೇಂದ್ರದ ವತಿಯಿಂದ ನಿಮಗೆ ಪ್ರಿಂಟೆಡ್ ನೋಟ್ಸ್ ಸಹ ಕೊಡ್ತೀವಿ, PDF ಫೈಲ್ಸ್ಗಳು ಸಹ ಕೊಡ್ತೀವಿ. ಆಮೇಲೆ ಈ ವಿಷಯಕ್ಕೆ ಸಂಬಂಧಿಸಿದಂತೆ ನಮ್ಮ ಗ್ರೂಪ್ಗಳಿದ್ದಾವೆ, ವಾಟ್ಸಪ್ ಗ್ರೂಪ್ಗಳಿದೆ. ಆ ಗ್ರೂಪಿನಲ್ಲಿ ಮಾತ್ರ ನಾವು ಪ್ರತಿದಿನ ಈ ವಿಷಯಕ್ಕೆ ಸಂಬಂಧಿಸಿದಂತೆ ಆಡಿಯೋ, ವಿಷಲ್ಲು ಮತ್ತು ಯಾವುದಾದ್ರೆ ಲೇಖನಗಳು ಬಂದಾಗ ಅಥವಾ ನಮ್ಮ ಒಂದು ಅಧ್ಯಯನದ ವಿಷಯಗಳನ್ನು ನಾವು ಚರ್ಚೆ ಮಾಡಿದಾಗ ಇದನ್ನು ಸಹ ಅಪ್ಡೇಟ್ ಮಾಡ್ತಾ ಇರ್ತೇವೆ. ಪ್ರತಿ 2 ತಿಂಗಳು 3 ತಿಂಗಳಿಗೊಮ್ಮೆ ಕಾರ್ಯಾಗಾರಗಳು ನಡೆಸ್ತಾ ಇರ್ತೇವೆ. ನೀವು ಅಲ್ಲೂ ಸಹ ಭಾಗವಹಿಸಬಹುದು. ಹಾಗಾಗಿ ಇದು ಒಂದು ಜ್ಞಾನ ಅಥವಾ ವಿಜ್ಞಾನ ಏನಿದೆ ಕಂಟಿನ್ಯೂಷನ್ನಲ್ಲಿ ಇರುತ್ತೆ.
ಈ ಒಂದು ಕಾರ್ಯಾಗಾರದಲ್ಲಿ ಯಾರು ಭಾಗವಹಿಸ್ಬೋದು?
ನಿಮಗೆ ಮೊದಲೇ ಹೇಳಿದಂತೆ ನಾನು ಈ ಕಾರ್ಯಾಗಾರದಲ್ಲಿ ಇದು ಮಾತೃದೇವೋಭವ ಅನ್ನೋ ಒಂದು ಶೀರ್ಷಿಕೆಯಲ್ಲಿರೋದ್ರಿಂದ ಆದಷ್ಟು ನಾವು ಇಲ್ಲಿ ಮಾತೆಯರಿಗೆ ಆಹ್ವಾನ ಕೊಟ್ಟಿದ್ದೇವೆ.
ಆದರೂ ಸಹ 16 ವರ್ಷದಿಂದ 60 ವರ್ಷದ ತನಕ ಮಾತೆಯರು, ಕನ್ಯೆಯರು, ಕಿಶೋರಿಯರು ಈ ಕಾರ್ಯಾಗಾರದಲ್ಲಿ ಭಾಗವಹಿಸಬಹುದು. ಅದರಲ್ಲೂ ನಾನು ವಿಶೇಷವಾಗಿ ಹೇಳ್ತಕ್ಕಂಥದ್ದು ಏನು ಅಂತಂದರೆ, ಈ 16ನೇ ವಯಸ್ಸಿಂದ ಏನು ಕನ್ಯೆಯರಿದ್ದಾರೆ ಅವರು ಸಹ ಈಗ ಮುಂದೆ ವಿವಾಹ ಆಗ್ತಕ್ಕಂಥದ್ದು ಅಥವಾ ಮುಂದೆ ಅವ್ರದ್ದು ಸಹ ಒಂದು ಸಂಸಾರದ ಪ್ರಾರಂಭ ಆಗ್ತಕ್ಕಂಥದ್ದು, ಅವರು ಮಾತ್ರ ಇದರಲ್ಲಿ ಖಂಡಿತವಾಗ್ಲೂ ಭಾಗವಹಿಸಬೇಕು. ಯಾಕೆಂದರೆ ಅವರ ಜೀವನದಲ್ಲಿ ಯಾವ ರೀತಿಯ ಯಶಸ್ಸು ಕಾಣಬಹುದು, ಸುಖ ಸಮೃದ್ಧಿ ಕಾಣಬಹುದು, ಜೀವನದಲ್ಲಿ ಸಮಾಧಾನ ಅನ್ನೋದು ಕಾಣ್ತಕ್ಕಂಥದ್ದು ಅಥವಾ ಕೌಟುಂಬಿಕ ಜೀವನದಲ್ಲಿ ಏಳಿಗೆ ಅನ್ನೋದು ಕಾಣ್ತಕ್ಕಂಥದ್ದು. ಹಾಗಾಗಿ ಇದು ಕನ್ಯೆಯರಿಗೆ ಅಥವಾ 16 ವರ್ಷದಿಂದ ಈ 35-40ನೇ ವರ್ಷದಲ್ಲಿ ಇರ್ತಕ್ಕಂಥ ಮಾತೆಯರಿಗೆ ಮಾತ್ರ ತುಂಬ ಉಪಯುಕ್ತವಾಗಿ ಇರುತ್ತೆ.
ತರುಣಿಯರಿಗೆ ಈ ಒಂದು ಕಾರ್ಯಾಗಾರದ ಬಗ್ಗೆ ಮಾಹಿತಿ ತಿಳಿಸಿದ್ರಿ. ಈ ಕಾರ್ಯಾಗಾರ ಎಲ್ಲಿ ನಡೆಯುತ್ತೆ ನಮ್ಮ ವೀಕ್ಷಕರಿಗೆ ತಿಳಿಸಿಕೊಡಿ ಸರ್, ಯಾವಾಗ ನಡೆಯುತ್ತೆ?
ಈ ಕಾರ್ಯಾಗಾರ ಬರುವ 15 ಆಗಸ್ಟ್ 2024 ಗುರುವಾರ ದಾವಣಗೆರೆಯಲ್ಲಿ ಬೆಳಿಗ್ಗೆ 10 ಗಂಟೆಯಿಂದ ಸಂಜೆ 4 ಗಂಟೆವರೆಗೂ ಕಾರ್ಯಾಗಾರ ಇರುತ್ತೆ.
ಆಗಸ್ಟ್ 15 ನಮಗೆಲ್ಲ ಸ್ವಾತಂತ್ರ್ಯ ಬಂದಂಥ ದಿವಸ. ಅದರಲ್ಲೂ ಕೂಡ ಶ್ರಾವಣ ಮಾಸದ ವಿಶೇಷ ದಿನದಂದು ಈ ಕಾರ್ಯಾಗಾರ ಹಮ್ಮಿಕೊಂಡಿವಂತೇಳಿ ನಮ್ಮ ಗುರೂಜಿಯವರು ಹೇಳಿದರು. ಈ ಒಂದು ಕಾರ್ಯಾಗಾರದ ಬಗ್ಗೆ ನಿಮಗೆ ಹೆಚ್ಚಿನ ಮಾಹಿತಿ ಬೇಕಿತ್ತಂದರೆ ಕೆಳಗಡೆ ಒಂದು ನಂಬರ್ ಬರ್ತಾ ಇದೆ, ಆ ನಂಬರಿಗೆ ನೀವು ಸಂಪರ್ಕಿಸಿ ಹೆಚ್ಚಿನ ಮಾಹಿತಿಯನ್ನು ತಾವು ತಿಳಿದುಕೊಳ್ಬೋದು. ಗುರೂಜಿಯವರೇ, ಈ ಒಂದು ಕಾರ್ಯಾಗಾರದ ವೇಳಾಪಟ್ಟಿ, ನೀವು ನಡೆಸುವಂಥ ಕಾರ್ಯಾಗಾರದಲ್ಲಿ ಬೆಳಗಿನಿಂದ ಸಂಜೆವರೆಗೂ ಏನೇನು ಬೋಧನೆ ಅಥವಾ ವಿಚಾರ ಸಂಕಿರಣದಲ್ಲಿ ವಿಷಯಗಳನ್ನು ಹಂಚಿಕೊಳ್ತೀರಿ, ಆ ಸಮಯದ ವೇಳಾಪಟ್ಟಿಯನ್ನು ತಿಳಿಸಿಕೊಡಿ ನಮ್ಮ ವೀಕ್ಷಕರಿಗೆ.
ಖಂಡಿತ. ಕಾರ್ಯಾಗಾರ ಬೆಳಿಗ್ಗೆ 10 ಗಂಟೆಯಿಂದ ಇರುತ್ತೆ. 9:30ಕ್ಕೆ ಸಭಾಂಗಣದ ಪ್ರವೇಶ ಪ್ರಾರಂಭ ಆಗುತ್ತೆ. ಸೊ ಆದಷ್ಟು ಮಾತೆಯರು 9:30ಗೆ ಬಂದು ಅವರ ಹೆಸರನ್ನು ನೋಂದಾಯಿಸ್ಕೊಂಡು ಪ್ರವೇಶ. ಈ ಕಾರ್ಯಾಗಾರಕ್ಕೆ ಭಾಗವಹಿಸತಕ್ಕಂಥ ಪ್ರತಿಯೊಬ್ಬರಿಗೂ ಸಹ ಒಂದು ಫೈಲ್ನ ಕೊಡ್ತೇವೆ. ಫೈಲ್ನಲ್ಲಿ ನೀವು ನಾವು ಹೇಳ್ತಕ್ಕಂಥ ಅಲ್ಲಿ ಪ್ರತಿಯೊಂದು ವಿಷಯವನ್ನು ನೋಟ್ ಮಾಡ್ಕೊಳ್ಳಿಕ್ಕೆ, ಯಾಕಂದರೆ ಈ ಎಲ್ಲ ಕಾರ್ಯಾಗಾರ ನಾವು ಆಡಿಯೋ ವಿಷುವಲ್ ಆಗಿ ಮಾಡ್ತಾ ಇದ್ದೇವೆ. ಆಡಿಯೋ ವಿಷುವಲ್ ಅಂದರೆ ನಿಮಗೆ ಕೆಲವೊಂದು ದೃಶ್ಯ ಮಾಧ್ಯಮದಿಂದ ನಾನು ಕೆಲವೊಂದು ವಿಷಯಗಳನ್ನು ತಿಳಿಸ್ಬೇಕಾಗತ್ತೆ, ವಿಡಿಯೋದಿಂದ ತೋರಿಸ್ಬೇಕಾಗತ್ತೆ, ಆಡಿಯೋದಿಂದ ತೋರಿಸ್ಬೇಕಾಗತ್ತೆ. ಹಾಗಾಗಿ ಅಲ್ಲಿ ನಮಗೆ ದೃಶ್ಯ ಮಾಧ್ಯಮದ ಪ್ರೊಜೆಕ್ಟರ್ ಸಹ ಬಳಸ್ಕೊಂಡು ನಿಮಗೆ ಅಲ್ಲಿ ಕ್ಲಾಸ್ಗಳನ್ನು ಮಾಡ್ತಾ ಇರ್ತೇವೆ.
ಪ್ರಾಜೆಕ್ಟರ್ ಬಳಸ್ಕೊಂಡು ತಿಳಿಸ್ತೀರಿ, ಉತ್ತಮ.
ಅದು ಏನು ವಿಷಯ ಇದೆ ಅದನ್ನು ನೀವು ಬರ್ಕೋಬೋದು. ಕೆಲವೊಂದು ವಿಷಯಗಳನ್ನು ಮುದ್ರಣೆ ಮಾಡಲಿಕ್ಕೆ ಆಗೋದಿಲ್ಲ, ಔಟ್ ಆಫ್ ರೆಕಾರ್ಡ್ ಅಂತ ನಾವು ಹೇಳ್ತೇವೆ. ಆ ವಿಷಯಗಳನ್ನು ನೀವು ಅಲ್ಲಿ ಬರ್ಕೋಬೋದು. ನಿಮಗೆ ಒಂದು ನೋಟ್ಬುಕ್ಕು, ಪೆನ್ನು, ಆಮೇಲೆ ಇದಕ್ಕೆ ಸಂಬಂಧಪಟ್ಟ ಕೆಲವೊಂದು ಪೇಪರ್ಸ್ಗಳನ್ನು ನಾವು ಕೊಡ್ತೇವೆ. ಸೊ ಆದಷ್ಟು ಎಲ್ಲರೂ 9:30ಗೆ ಅಂದರೆ ಸಭಾಂಗಣದಲ್ಲಿದ್ದು ನಿಮ್ಮ ಪ್ರವೇಶ ಟಿಕೆಟ್ಗಳನ್ನು ಏನಿದೆ ಅದನ್ನು ತೋರಿಸ್ಕೊಂಡು ನೀವು ಪ್ರವೇಶ ತಗೊಳ್ತಕ್ಕಂಥದ್ದು ಫೈಲ್ ತಗೊಂಡು ಸರಿಯಾಗಿ 9:45ಕ್ಕೆ ಧ್ಯಾನದ ಒಂದು ಪ್ರಕ್ರಿಯೆ ಪ್ರಾರಂಭ ಆಗುತ್ತೆ. ಧ್ಯಾನದ ಒಂದು ಶಿಬಿರ ಇರುತ್ತೆ. ಅದು ಒಂದು ಸುಮಾರು 15ರಿಂದ 20 ನಿಮಿಷ ಧ್ಯಾನ ಇರುತ್ತೆ. ಅದರ ನಂತರ ಸಂಕೀರ್ಣ ಅಂದರೆ ನಾನು ಹೇಳ್ದಂಗೆ ಸಂಕೀರ್ಣ ಕುರಿತು ಒಂದು ಪರಿಚಯ. 9:45ಗೆ 9:30ಕ್ಕೆ ಪ್ರವೇಶ, 9:45ಕ್ಕೆ ಸಂಕೀರ್ಣದ ಒಂದು ಪರಿಚಯ.
ಹ್ಞೂ
10 ಗಂಟೆಗೆ ಧ್ಯಾನದ ಒಂದು ಬೈಠಕ್ಕಿರುತ್ತೆ. ಅಲ್ಲಿಂದ ನಮ್ಮ ಕಾರ್ಯಾಗಾರದ ಮೊದಲನೇ ಅಧಿವೇಶನ ಪ್ರಾರಂಭ ಆಗುತ್ತೆ. ಮಧ್ಯಾಹ್ನ 1 ಗಂಟೆಗೆ ಭೋಜನದ ವಿರಾಮ ಇರುತ್ತೆ. ಭೋಜನದ ವ್ಯವಸ್ಥೆ ಸಹ ಪ್ರತಿಯೊಂದು ಮಾತೆಯರಿಗೆ ನಾವು ಅಲ್ಲಿ ಭೋಜನದ ವ್ಯವಸ್ಥೆ ಮಾಡಿರ್ತೇವೆ. ನಂತರ ಒಂದು ಅರ್ಧ ಗಂಟೆ ಭೋಜನದ ವ್ಯವಸ್ಥೆ ಆದ ನಂತರ ಸುಮಾರು 1.5 ಗಂಟೆ ಅಷ್ಟೊತ್ತಿಗೆ ನಮ್ಮ ಎರಡನೇ ಕಾರ್ಯಾಗಾರದ ಅವಧಿ ಪ್ರಾರಂಭ ಆಗುತ್ತೆ. ಅದು ಆದ ನಂತರ ಈ ಕಾರ್ಯಾಗಾರ ಸುಮಾರು ಒಂದು 3:30 ತನಕ ನಡೆಯುತ್ತೆ. ನಂತರ ಒಂದು ಅರ್ಧ ಗಂಟೆ ಮಾತೆಯರಿಗೆ ಏನು ವಿಷಯಗಳ ಬಗ್ಗೆ ಮಾಹಿತಿ ಬೇಕಿದ್ದಲ್ಲಿ, ಹೆಚ್ಚಿನ ಮಾಹಿತಿ ಅಥವಾ ಚರ್ಚೆ ವಿಮರ್ಶೆ ಇದ್ದಲ್ಲಿ ಅಲ್ಲಿ ಒಂದು ಚರ್ಚೆ ವಿಮರ್ಶೆಗೆ ಸಹ ಅಂತ ಒಂದು ಅರ್ಧ ಗಂಟೆ ಸಮಯ ಕೊಟ್ಟಿರ್ತೇವೆ.
ಸಂವಾದ ರೀತಿಯಲ್ಲಿ.
ಯಾವುದೇ ರೀತಿ ಅವರ ವಿಷಯಗಳು ಇದ್ದಾಗ ಚರ್ಚೆ ಮಾಡ್ಕೋಬೋದು, ಸಮಸ್ಯೆ ಬಗೆಹರಿಸ್ಕೋಬೋದು. ನಂತರ 4 ಗಂಟೆಗೆ ಈ ಕಾರ್ಯಾಗಾರದ ಮುಕ್ತಾಯ ಆಗತ್ತೆ. ಇದಿಷ್ಟು ವೇಳಾಪಟ್ಟಿ ಇರುತ್ತೆ ನಮ್ಮದು. ಬೆಳಿಗ್ಗೆ 10 ಗಂಟೆಗೆ ಕಾರ್ಯಾಗಾರ ಪ್ರಾರಂಭ ಆದಾಗ ಸಭಾಂಗಣ 9:30ಗೆ ಪ್ರವೇಶ ಆಗುತ್ತೆ.
ಭಾಳಷ್ಟು ಮಾಹಿತಿಗಳನ್ನು ನಮ್ಮ ವೀಕ್ಷಕರಿಗೆ ತಿಳಿಸಿಕೊಟ್ರಿ ಸರ್. ಗುರೂಜಿಯವರೇ, ಈ ಕಾರ್ಯಾಗಾರಕ್ಕೆ ಆಗಮಿಸುವಂಥವರಿಗೆ ಈ ಟಿಕೆಟ್ ವ್ಯವಸ್ಥೆ ಯಾವ ರೀತಿ ಮಾಡಿದಿರಿ?
ಖಂಡಿತವಾಗ್ಲೂ ಈ ಕಾರ್ಯಾಗಾರಕ್ಕೆ ನಮಗೆ ಸುಮಾರು ಖರ್ಚುಗಳಿರೋದ್ರಿಂದ ಈ ಖರ್ಚು ವೆಚ್ಚಗಳನ್ನು ನಿರ್ವಹಣೆಗಾಗಿ ತುಂಬ ಸಾಮಾನ್ಯ ದರದಲ್ಲಿ ಯಾವುದೇ ರೀತಿ ಒತ್ತಡ ಹೇರದೆ ಪ್ರತಿಯೊಬ್ಬರು ಭಾಗವಹಿಸುವಂಥ ಪ್ರತಿಯೊಬ್ಬರಿಗೆ ನಾವು 499 ರೂಪಾಯಿಯ ಒಂದು ಶುಲ್ಕವನ್ನು ಪಾವತಿ ಮಾಡ್ಕೊಳ್ತಾ ಇದ್ದೀವಿ. ಶುಲ್ಕ ಪಾವತಿಗಾಗಿ ಟಿಕೆಟ್ಗಳನ್ನು ಮಾಡಿದ್ದೀವಿ ನಾವು. ಸೊ ನೀವು ನಿಮ್ಮ ವೀಕ್ಷಕರಿಗೆ ತೋರಿಸ್ಬೋದು. ಟಿಕೆಟ್ಸ್ ಮಾಡಿದ್ದೀವಿ 499 ರೂಪಾಯಿದು. ಈ ಟಿಕೆಟನ್ನು ಪಡೆದುಕೊಂಡು ಅವರು 9:30ಕ್ಕೆ ಈ ಟಿಕೆಟನ್ನು ಅಲ್ಲಿ ಹಾಜರುಪಡಿಸಿ ಪ್ರವೇಶ ತಗೊಂಡಾಗ ಅವರಿಗೆ ಒಂದು ಫೈಲಿನ ವಿವರ ಎಲ್ಲ ನಾವು ಕೊಡ್ತೇವೆ.
ಒಂದು ಕಿಟ್ ಕೊಡ್ತೀರಿ.
ಅಲ್ಲಿ ಅವರು ರಿಜಿಸ್ಟ್ರೇಷನ್ ಮಾಡಿಸ್ಕೊಂಡು ಸೈನ್ ಮಾಡಿಸ್ಕೊಂಡು ಫೈಲ್ಗಳನ್ನು ಕೊಡ್ತೇವೆ. ಈ 499 ರೂಪಾಯಿದಲ್ಲಿ ಯಾವ್ಯಾವ ವಿಷಯಗಳು ಸೇರುತ್ತೆ ಅಂದಾಗ ನಿಮಗೆ ನಮ್ಮ ಕಡೆಯಿಂದ ಪಠ್ಯಕ್ರಮಗಳು ಬರುತ್ತೆ. ಇದಕ್ಕೆ ಕಾರ್ಯಾಗಾರಕ್ಕೆ ಸಂಬಂಧಪಟ್ಟ ನೋಟ್ಸ್ಗಳು, PDF ಫೈಲ್ಗಳು ಏನು ಹೇಳಿದೆ ಅದನ್ನು ಕೊಡ್ತೇವೆ. ನೆಕ್ಸ್ಟು ಆಡಿಯೋ ವಿಷುವಲ್ದು ಏನಿದೆ ಅಲ್ಲ ಅದ್ರದ್ದು ಖರ್ಚುಗಳು ಬರುತ್ತೆ. ಅದೇ ರೀತಿ ನಿಮಗೆ note book, file, papers, welcome tea ಅಂತ ಒಂದಿರುತ್ತೆ. ಅಂದರೆ ನಿಮಗೆ ಒಂದು ಬಂದಾಗ ಫ್ರೆಶ್ ಅಪ್ ಟೀ ಅಂತ ಒಂದು ಪಾನೀಯ ವ್ಯವಸ್ಥೆ ಮಾಡಿರ್ತೇವೆ. ಮಧ್ಯಾಹ್ನ ಭೋಜನದ ವ್ಯವಸ್ಥೆ ಇರುತ್ತೆ. ಸಂಜೆ ಕಾರ್ಯಾಗಾರ ಮುಗಿದ್ರು ಸಹ ನಂತರನೂ ಸಹ ಒಂದು ನಿಮಗೆ ಲಘು ಉಪಹಾರದ ಒಂದು ವ್ಯವಸ್ಥೆ ಮಾಡಿರ್ತೇವೆ.
ಲಘು
ಇದು ಎಲ್ಲದೂ ಸಹ 499 ರೂಪಾಯಿದಲ್ಲಿ ಒಳಗೊಂಡಿರುತ್ತೆ.
ಒಳಗೊಂಡಿರುವ
ಇದ್ರ ಮೀರಿ ಮತ್ತೆ ಯಾವುದು ಸಹ ನಾವು ನಿಮ್ಮ ಹತ್ರ ಏನು ಶುಲ್ಕಗಳನ್ನು ಇರೋದಿಲ್ಲ.
ಶುಲ್ಕ ಇರೋದಿಲ್ಲ. ಭಾಳಷ್ಟು ಕಡಿಮೆ ಬೆಲೆಯಲ್ಲಿ ಎಲ್ಲರಿಗೂ ಎಟುಕುವ ರೀತಿಯಲ್ಲಿ ಭವಿಷ್ಯದ ಬೆಳಕು ಅನ್ನುವಂತಂದ್ರೆ ತಪ್ಪಾಗಲಿಕ್ಕಿಲ್ಲ.
ಖಂಡಿತ ಖಂಡಿತವಾಗಲು ಹೌದು.
ಕೇಳಿದಲ್ಲ ವೀಕ್ಷಕರೇ, ಈ ಯಾಂತ್ರಿಕೃತ ಬದುಕು, ಅವಸರದ ಬದುಕಿನಲ್ಲಿ ನೆಮ್ಮದಿ, ಶಾಂತಿ, ನಮ್ಮ ಸಂಸ್ಕಾರವನ್ನು ಅಳವಡಿಸ್ಕೊಳ್ಬೇಕಾದ್ರೆ ಇಂಥ ಕಾರ್ಯಾಗಾರಗಳು ಭಾಳಷ್ಟು ಅಮೂಲ್ಯ. ಅದರಲ್ಲೂ ಕೂಡ ಮಾತೆಯರಿಗೆ ಈ ಒಂದು ಕಾರ್ಯಾಗಾರ ಮಾತೃದೇವೋಭವ, ಈ ಕಾರ್ಯಕ್ರಮದ ಅಡಿಯಲ್ಲಿ ತಾವೇನು ಭಾಗವಹಿಸ್ತೀರೋ ಕೇವಲ 499 ರೂಪಾಯಿ ಮಾತ್ರ. ಇಷ್ಟು ಕಡಿಮೆ ಶುಲ್ಕವನ್ನು ಕೊಟ್ಟು, ಅದು ಒಬ್ಬರಿಗೆ ಮಾತ್ರ. ಹಾಗಾಗಿ ಹೆಚ್ಚಿನ ಮಾಹಿತಿ ಈ ಕುರಿತು ಬೇಕಾದರೆ ನಮ್ಮ TV ಪರದೆಯಲ್ಲಿ ಒಂದು ಸಂಪರ್ಕಿಸಿ, ಆ ನಂಬರ್ ಬರ್ತಾಯಿದೆ. ಆ ನಂಬರನ್ನು ತಾವು ಕಾಲ್ ಮಾಡಿ ಅನೇಕ ವಿಷಯಗಳನ್ನು ತಿಳ್ಕೊಳ್ಬೋದು. ಕೇಳಿದಲ್ಲ ವೀಕ್ಷಕರೇ, ನಮ್ಮ ಬದುಕು ಬಂಗಾರ ಆಗಬೇಕು, ಹಸನು ಆಗಬೇಕಂದ್ರೆ ಅದು ಹೊರಗಡೆ ಇಲ್ಲ, ನಮ್ಮ ಮನಸ್ಸಿನೊಳಗಿದೆ. ಆ ಮನಸ್ಸನ್ನು ಯಾವ ರೀತಿ ನಾವು ಹರಿಯಕ್ಕೆ ಬಿಟ್ಟರೆ ಮಾತ್ರ ಬದುಕು ನಿಶ್ಚಲವಾಗುತ್ತೆ ಅಥವಾ ಶಾಂತಿ ನೆಮ್ಮದಿಯಿಂದ ಇರುತ್ತೆ ಅನ್ನುವಂಥ ಅನೇಕ ಅಂಶಗಳನ್ನು ನಮ್ಮ ಗುರುಜಿಯವರು ತಮಗೆಲ್ಲ ತಿಳಿಸಿಕೊಟ್ಟಿದ್ದಾರೆ. ಮುಂದಿನ ದಿನಗಳಲ್ಲಿ, ಬರುವ ದಿನಗಳಲ್ಲಿ ಈ ಕುರಿತು ಅನೇಕ ಮಾಹಿತಿಗಳನ್ನು ಅನಂತಜೀತ್ ಜ್ಯೋತಿರ್ವಿಜ್ಞಾನ ಕೇಂದ್ರದ ವತಿಯಿಂದ ನಿಮಗೆ ಬಹಳಷ್ಟು ಮಾಹಿತಿಗಳನ್ನು ನಮ್ಮ ಗುರುಜಿಯವರು ತಿಳಿಸಿಕೊಡಲಿದ್ದಾರೆ. ಗುರುಜಿ, ತಾವು ಇಲ್ಲಿವರೆಗೆ ನಮ್ಮ ವೀಕ್ಷಕರಿಗೆ ಬಹಳಷ್ಟು ಮಾಹಿತಿಗಳನ್ನು ತಿಳಿಸಿಕೊಟ್ಟಿದ್ದೀರಿ. ತಮಗೆ ಹೃದಯಪೂರ್ವಕ ಧನ್ಯವಾದಗಳು.
ಧನ್ಯವಾದ.
ವೀಕ್ಷಕರೇ, ನಿಮಗೂ ಕೂಡ ನಮಸ್ಕಾರ.
ನಕ್ಷತ್ರ ಟಿವಿ ಲೋಕಲ್ ನ್ಯೂಸ್, ಇದು ನಿಮ್ಮದೇ ಧ್ವನಿ.